ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೇನು ರೊಕ್ಕ, ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೇನು ರೊಕ್ಕ, ನನ್ನ ಮಾತ ನನ್ನ ಲೆಕ್ಕ ಯಾರಿಗೆ ಎದುರೋದ್ಯಾಕ, ಅಂತಾರ ಕುಡುಕ ಕುಡುಕ ಕುಡಿಯಕ ಕೊಡ್ತಾರೇನು ರೊಕ್ಕ. ಜಾಲೆ ಜಾಲೆ ಎಲ್ಲ ಕಾಲೆ. ಈ ಕುಡುಕ ಗಿರಿರಾಜಿ ಬಂದ ಪರಿಸ್ಥಿತಿ ಯಾವ ಗಂಡು ಮಕ್ಕಳಿಗೆ ಬರಬಾರ್ದಪ್ಪ. ಹ್ಞೂನ್ರಿ, ನಮ್ಮ ರೊಕ್ಕ ಕೊಟ್ಟು ನಾವು ಕುಡ್ಕಂತ ಅಡ್ಡಾಡಿದ್ರು ಇವ್ರು ರೋಲ್ ಇವ್ರ ಮಂದಿ ಕಾಟ ಭಾಳ. ನೋಡಿ ಹೆಂಗೆ ಕುಡ್ದ ನೋಡು ಮಗ, ಹೆಂಗೆ ಜೋಲಿ ಹೊಡಿತ ನೋಡು ಮಗ, ಏನು ಇವ್ರ ಅಪ್ಪ ಮನೆಯಿಂದ ಕೊಡ್ತಾರ ರೊಕ್ಕ ನಮಗ, ಏನು ಇವ್ರು ಯಾಂಡ್ರ ದುಡ್ದಿದ್ದು ರೊಕ್ಕ ಕೇಳ್ತೀವ? ಎದಕ್ಕೆ ಮಾತಾಡ್ತಾರ್ರಿ, ಎದಕ್ಕೆ ಮಾತಾಡ್ಬೇಕು ಅಣ್ಣ? ಅದು ಕರೆನೇ ರೀ. ಈಗಿನ ಪ್ರಪಂಚದೊಳಗ ಗಡಿಗೆ ಬಾಯಿ ಮುಚ್ಚಬೋದು, ಮಂದಿ ಬಾಯಿ ಮುಚ್ಚಕ್ಕಾಕತ್ತೇನ್ರಿ? ಆಗೋದಿಲ್ಲ. ಅದಕ್ಕೆ ಹೇಳ್ಯಾರ ದೊಡ್ಡವರು, ಕುಡಿದಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕುಡಿಸಿದ್ದು ಕೆಡಿಸಿ ತನೆ ಬೇಡ, ನಾಳೆ ಬೆಳಗ್ಗೆ ನಿನಗೂ ಯಾರ ನೈಟಿ ಹೇಳುವರು ಸರ್ವಜ್ಞ. ಒಂದು ಕ್ವಾಟ್ರಿ ಎಣ್ಣೆ ಹೊಡೆದು ದಾರಿ ಮೇಲೆ ಹಾಡಾಡ್ಕೆಂತ ಹೊಂಟ್ರದ್ರಿ ಕಿಕ್ಕು ಎಣ್ಣೆಳ್ಳಿ. ಏನು ಮಜಾ ಮಾಡಿಸಿಬಿಟ್ಟಿ ಸರಾಯಿ ಬಾಟ್ಲೆವ್ವ, ಊರು ಮುಂದು ಹೊಲ ಮನೆ ಮಾರಿಸಿ ಬಿಟ್ಟೆವ್ವ. ಏನು ಮಜಾ ಮಾಡಿಸಿಬಿಟ್ಟಿ ಸರಾಯಿ ಬಾಟ್ಲೆವ್ವ, ಊರು ಮುಂದು ಹೊಲ ಮನೆ ಮಾರಿಸಿ ಬಿಟ್ಟೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹೊಟ್ಟೆ ಬಂದೆವ್ವ, ಊರು ಮುಂದ ತಿಪ್ಪೆ ಒಳಗ ಎರ್ತೆ ನಂದೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹೊಟ್ಟೆ ಬಂದೆವ್ವ, ಊರು ಮುಂದ ತಿಪ್ಪೆ ಒಳಗ ಎರ್ತೆ ನಂದೆವ್ವ. ಏನು ಮಜಾ ಮಾಡಿಸಿಬಿಟ್ಟೆ ಸರಾಯ ಬಾಟ್ಲೆವ್ವ, ಊರು ಮುಂದಿನ ಹೊಲ ಮನೆ ಮಾರಿಸಿ ಬಿಟ್ಟೆವ್ವ. ಹಿಂಗ ಆಡ್ಕೆಂತ ಕುಡ್ಕಂತ ಹೊಂಟ್ನಿ ಅಂದ್ರ ಆ ರೋಡಿಗೆ ನಾನಾ ರಾಜ. ನೋ ಟ್ರಾಫಿಕ್, ನೋ ಪೊಲೀಸ್ ಕಟ್ಟ, ನೋ ಹೆಲ್ಮೆಟ್. ಹೌದು ಸ್ನೇಹಿತರೆ, ನಾ ಕುಡ್ಕನಾಗಿರ್ಬೋದು, ಬಟ್ ನಾ ಕೆಡ್ಕನಲ್ಲ. ನಾ ಕುಡಿಯದೇ ಇದ್ದಾಗ ರಾಮ, ನಾ ಏನಾರ ಕುಡ್ದ ತಡಿ ಅನ್ಬಾರ್ದಪ್ಪ. ನಾ ಕುಡಿದ್ರು ರಾಮ ನೀವು, ಕುಡದೇ ಇದ್ರು ರಾಮ ನೀವು. ನಾ ಏನ್ರಿ ಎತ್ಕೊಂಡವ್ರು ಕೂಸಿದ್ದಂಗ.
ಇದು ಹೆಣ್ಣು ಹುಲಿ, ಕನ್ನಡ ಹೆಣ್ಣು ನಾನು, ಸಿಡಿದೆದ್ರೆ ಮಿಷನ್ ಗನ್ನು. ಕನ್ನಡ ಹೆಣ್ಣು ಸಿಡಿದೆದ್ರೆ ಮಿಷನ್ ಗನ್ನು. ನಾನ್ ಹೆಜ್ಜೆ ಇಟ್ರೆ ಎಂದು ಸೋಲಲ್ಲ, ನಾನ್ ಹೊಡೆದೆ ಅಂದ್ರೆ ಧೂಳು. ಸವಾಲಿಗೆ ಸವಾಲು, ನನ್ ಮುಂದೆ ನಿಲ್ಲೋ ಗಂಡು ಯಾರಿಲ್ಲ.
ನಾದಿನಲ್ಲ.
ಕಣ್ಣಲ್ಲಿ ಕರಿ ಕರಿ ಮಾವ, ಮುಡಿಯಲ್ಲಿ ಮುಡಿಸಣ್ಣ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿ ಕರಿ ಮಾವ, ಮುಡಿಯಲ್ಲಿ ಮುಡಿಸಣ್ಣ ಮಲ್ಲಿಗೆ ಹೂವ. ಮನಸಾರೆ ಮಲ್ಲಿಗೆಯ ಮುಡಿಸಣ್ಣಲ್ಲ, ನನ್ನ ಮನಸ್ಸನ್ನೇ ಕದ್ದಾನಲ್ಲ, ನನ್ನ ಹೃದಯನ ಗೆದ್ದಾನಲ್ಲ.
ಓಯ್ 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 ಓಯ್.
ಕಣ್ಣಲ್ಲಿ ಕರಿ ಕರಿ ಮಾವ, ಮುಡಿಯಲ್ಲಿ ಮುಡಿಸಣ್ಣ ಮಲ್ಲಿಗೆ ಹೂವ. ಬರ್ರಿ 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 ಅಣ್ಣರ, ಎಳ್ನೀರ್ ತಂದಿನ ಬರ್ರಿ. ಇಡೀ ಕರ್ನಾಟಕಕ್ಕ ಫೇಮಸ್ ಆದಂತ ಎಳ್ನೀರ್ ಐತ್ರಿ. ತಂಪತ್ನ್ಯಾಗ ಎಳ್ನೀರ್ ಕುಡಿಬೇಕು ಬರ್ರಿ, ತಾಜಾ ತಾಜಾ ಎಳ್ನೀರ್ರಿ. ಅಣ್ಣರ, ಕುಡಿಯೋದು ಬಿಡ್ರಿ, ಕುಡಿಯುವುದು ಆರೋಗ್ಯಕ್ಕ ಹಾನಿಕರ. ಎಳ್ನೀರ್ ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದಾಗ್ತೈತಿ. ಬರ್ರಿ ನೋಡ್ರಿ, ವ್ಯಾಪಾರಿ ಮಾಡ್ರಿ.
ಏಯ್ ಸುಂದ್ರಿ, ಎಳ್ಳೀರ್ ಕುಡಿ ಎಳ್ಳೀರ್ ಕುಡಿ ಅಂತ ಅಂತದ್ ಏನೈತಿಲ್ಲ ನಿಂದ ಎಳ್ಳೀರ್ನಾಗ?
ಒಂದ್ ಸಲ ನನ್ನ ಎಳ್ನೀರ್ ಎರಡು ಕೈಯಾಗ ಹಿಡ್ಕೊಂಡ ಕುಡದ ನೋಡಲೇ, ಆಮೇಲೆ ಗೊತ್ತಾಕತಿ ನನ್ನ ಎಳ್ನೀರ್ ರುಚಿ ಏನು ಅಂತ.
ಬೇಡ ಬೇಡ ಬಿಡಲಿ, ಇಂಥ ಎಳ್ಳೀರು ನನ್ನ ಜೀವನದೊಳಗೆ ಎಷ್ಟು ಹಿಡ್ದಿಲ್ಲ, ಎಷ್ಟು ಕುಡ್ದಿಲ್ಲ, ಎಲ್ಲ ಮಾಡಿ ಮುಗಿಸ ಈ ಸ್ಥಿತಿ ನಿಂತಿನ. ಈಗೇನಪ್ಪ ನಮ್ಮ ಕಡೆ ಹಿಡಿಯೋಕ್ಕೂ ಆಗೋದಿಲ್ಲ, ಬರೇ ಇಂಥದ್ದೇನು ಆಗೋದಿಲ್ಲ ಅಂತ ಹೇಳಿ ನಾನು. ನೀ ಹೂವನ್ನು ಗಿಡ
ಆ ಶಕ್ತಿ ಇವನಲ್ಲಿಲ್ಲ.
ಯಾಕ
ನೀ ಎಷ್ಟೋ ಲೋಕಲ್ ಅಲ್ಲಿ ಕುಡ್ದಿರ್ಬೇಕು, ದಾವಣಗೆರೆ, ಚಿತ್ರದುರ್ಗ, ತಿಪಟೂರು, ಕೊಪ್ಪಳ, ಗದಗ. ಆದ್ರ ಬನಶಂಕರಿ ಎಳ್ನೀರ್ ನೀ ಕುಡ್ದಿಲ್ಲ ಮಾವ. ಇಡೀ ಬನಶಂಕರಿಗೆ ಫೇಮಸ್ ಆದ ಮಾಲ್ ಐತಿ, ಮಾಲ್ ಐತಿ ಪಕ್ಕ. ತಗಿ ರೊಕ್ಕ, only thirty rupees.
Only thirty rupees ಆಗಲೇ ಇರದ ಇಟ್ಟಿಟ್ಟ ಇಟ್ಟಿಟ್ಟ ಅದಾವ ಅವು.
ಹಾ, ಅಯ್ಯಯ್ಯ, ಕುಡುಕ್ಲಿ ಅದ್ರ ಮರಮ ನಿನಗೇನು ಗೊತ್ತೈತಿಲೇ? ದೊಡ್ಡ ತಗೊಂಡ್ ಏನ್ ಮಾಡ್ತಿ, ಬಲ್ತಿರ್ತೈತಿ. ಸಣ್ಣ ತಗೊಂಡ್ ನೋಡು ನೀ, ಬಾಳ್ ಟೇಸ್ಟ್ ಇರ್ತಾವ. ಅದ್ರ ಬರೇ ಕೊಬ್ಬರಿ ಇರ್ತೈತಿ ಬಲ್ತದ್ರಾಗ.
ಯಾವ ಮೂವತ್ತು ರೂಪಾಯಿ ಅಂತ ಅದಕ್ಕೆ ಇನ್ನೂ ಇಪ್ಪತ್ತು ರೂಪಾಯಿ ಹಾಕಿದ್ರೆ ನೈಂಟಿ ಚಾಯ್ಸ್ ಬರ್ತೈತೆ ನನಗೆ. ನೈಂಟಿ ಚಾಯ್ಸ್ ಹೊಡ್ತಂದ್ರೆ ಅವನವನು ಒಂದು ಗಂಟೆ ತನಕ ಕೇಕ್ ಕೊಡ್ತೈತೆ ಕೇಕ್.
ಅಯ್ಯಯ್ಯ, ಕುಡುಕ್ಲಿ, ಒಂದ್ ಗಂಟೆ ತನಕ ನಿನಗ ಕೇಕ್ ಕೊಡ್ತೈತಿ. ಒಂದ್ ಸಲ ಎಳ್ನೀರ್ ಕುಡ್ದ ನಾಟೆ ಬೆಳ್ಳತನಕನ ಕೇಕ್ ಕೊಡ್ತೈತಿ.
ಹಾ, ಆಯ್ತು ಬಿಡು, ಒಂದ್ ಎಳ್ನೀರು ಒಪ್ಪ ಮಾಡಿಬಿಡು. ನೀರು ಚಲೋ ಇದ್ರೆ ರೊಕ್ಕ ಕೊಡ್ತೀನಿ, ನೀರ್ ಏನಾರ ಹುಳಿ ಹುಳಿ ಒಗರ್ ಒಗರಿದ್ದು ಮಾಲಪ್ಪ
ಅಲ್ಲಿ ಕಿಸ್ಯಾರ ಐತೆ, ಅದು ಸುಳ್ಳ ಕೈ ಹಾಕಾಕತೈತಿ. ಅದಕ್ಕ ಅವಾಗ ಕುಡುಕ್ಲಿ ಅನ್ನೋದ್ ನಾ.
ಕೊಡ್ತೀನಿ.
ಇನ್ನೂ ವ್ಯಾಪಾರ ಆಗಿಲ್ಲ. ನಿಮ್ಮಂತವ್ರು ವ್ಯಾಪಾರ ಮಾಡಿದ್ರೆ ನಮ್ಮಂತವ್ರು ಹೊಟ್ಟೆ ತುಂಬತೈತಿ. ಎಳ್ನೀರು ಓಪನ್ ಮಾಡ್ಲಾ?
ಬೇಡ ಅಪ್ಪ, ನೋಡಿದವ್ರು ಏನಂತ
ಯಾಕ? ಯಾರೇನಂತಾರ? ನೂರ ಇಪ್ಪತ್ತು ಕೊಟ್ಟು ಸುಮ್ ಕುಂತು ನೋಡಕ ಬಂದಾರ.
ಹಂಗಲ್ಲ.
ನನಗೆ ಯಾರು ಕುಯ್ ಅನ್ನಲ್ಲ ಅವ್ರು.
ಓ ಹಂಗಲ್ಲ, ಏ
ನೋಡ,
ಬೇಕಾಗತ್ತ ಬೇಡ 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 ಬೇಡ, ನಾ ದಾರ ಕುಡಿದಪ್ಪ, ನಾ ಮನೆ ಬರ್ತೀನಿಲ್ಲ. ನಾವು ಅಲ್ಲವಿ ಅಂದ್ರು ನನ್ನ ಕಾಲು ಇರ್ತೀನಿ ನೆಲಕ್ಕೆ ಬಡ್ದು ಎದಿ ಮೇಲೆ ಕುಂತು ಕುಡಿಸು.
ಏನು
ಎಳ್ಳೀರ
ಅದೇನು?
ಡಿ ಎಸ್ ಬಿ ಬ್ಲಾಕ್
ಅದ್ರೊಳಗಿರೋದು ಬ್ರ್ಯಾಂಡ್ ಯಾವ್ದು?
ಒಟ್ಟಿ
ಓಟಿ ಓಟಿ ಪಾಕೆಟ್ ಲವರ್ ನೀನ, ಬಾಳ್ ನಿನ್ನ ಜೀವನ ಏನ? ಓಟಿ ಪಾಕೆಟ್ ಲವರ್ ನೀನ, ಬಾಳ್ ನಿನ್ನ ಜೀವನ ಏನ? ಕುಡ್ದ ಕುಡ್ದ ಸತ್ರ ನಿನ್ನ ಮಾವಯ್ಯೋ ಕೊಡಕಂದೆ ನನ್ನ ಮಾವ, ನೀನಂದ್ರೆ ನನ್ನ ಜೀವ.
ತುತ್ತುರು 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 ಕುಡಿದ
ಸಾಕ್ ಬಿಡು, ಬಾರಿಸ್ಬೇಡ, ಸೆಂಟ್ ಮುಗ್ದೈತಿ. ಎದ ಕುಡಿತಿಲೇ? ಎದ್ರ ಸಂಬಂಧ ಕುಡಿಯಾಕತ್ತಿ? ಯಾವಕ್ಕಾರ ನಿನಗ ಬೂಬು ಕೈ ಕೊಟ್ಟು ಮೋಸ ಮಾಡ್ಯಾಳ?
ಅವು
ನೇತಕಣ್ಣಾಗ ಅದ ನಾವು ಮಾತಾಡಕ.
ನಮ್ಮಂತ ಹರೇದ ಹುಡುಗರ ಕೈಯಾಗಿಂತ ಬಾಟ್ಲಿ ಬರ್ಬೇಕಂದ್ರ ಅದಕ್ಕೆ ಕಾರಣನ ನಿಮ್ಮಂತ ಗೆಡ್ಡು ಬೊಬ್ಬಣೆ ಯಾರು.
ನೋ ನೋ ನೋ, ತಪ್ಪು ತಿಳ್ಕೊಬೇಡ್ರಿ. ಅವ ಅಂದಿದ್ದು ಗಿಡ್ ಬುಬ್ಣ್ಯಾರಂತ. ನನಗ ನಿಮ್ಮವ್ರ ರಾಣ್ಯ ನನಗಂದಿಲ್ಲ. ಯಾಕೆ ಹೇಳ್ರಿ? ನಾ ಗಿಡ್ಡಿಲ್ಲೀಗ ಹೈಟ್ ದಿನ. ನಾನು ಪ್ಯೂರ್ ಗೋಲ್ಡ್ ಇದ್ದಂಗ.
ಪ್ಯೂರ್ ಗೋಲ್ಡ್ ನಿಮ್ಮವ್ರು ಕರೆ ಗೋಲ್ಡ್ ಇದ್ವಿ. ಮೂರು ನೀವು ಸುದ್ದಿದ್ರೆ ನಮ್ಮ ಪರಿಚಯ ಹಾಕಲಿಂದ ಆಕತೆ. ಮಾಗಿನ ಮಕ್ಕಳ ಇನ್ಸ್ಟಾಗ್ರಾಮ್ದಾಗ I D ಕಳ್ಸದ, ಅದಕ್ಕೆ ನಾವು ಫಾಲೋವರ್ ಆಗದ ತಗ ಬರ್ತಾವ ನೋಡಿ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಇಡಿವಸ.
ಏನ್ ಮಾಡಿವಿ ನಾವೇನು ಕಳ್ಸಲ್ಲಪ್ಪ.
ಆಗ ನೋಡಿ ಇವ್ರ ಫಿಗರ್ ನೋಡಿ ನಾವು ಪಗಲಾಗಿ ಮೆಸೇಜ್ ಮಾಡಕ್ ಚಾಲು ಮಾಡ್ಬಿಡ್ತೀವಿ. ಎರಡು ದಿನ ಮೆಸೇಜ್ ಆಗಿರ್ತೀವಿ, ಮೂರನೇ ದಿನಕ್ಕೆ ಅವ್ರ ಬುದ್ಧಿ ಅವರ ತೋರಿಸ್ಬಿಡ್ತಾರ. ಮಾಮ ಬ್ಯೂಟಿ ಪಾರ್ಲರ್ ಹೋಗ್ತೀನಿ ಎರಡು ಸಾವಿರ ಹಾಕಂತ.
ಅಯ್ಯಯ್ಯ, ಕೊಡ್ಕ್ಲಿ. ಬ್ಯೂಟಿ ಪಾರ್ಲರ್ ಅಲ್ಲದ, ಬ್ಯೂಟಿ ಪಾರ್ಲರ್.
ಅದ ಪಾರ್ಲರ್ ನಿಮ್ಮವ್ರು ಒಳಗೋಗಿ ಏನ್ ಮಾಡಿಸ್ಕೊಂಡ್ ಬರ್ತೀರ ಆ ಪಾರ್ಲರ್ ಅದು.
ಏಯ್, ಏನ್ ಯಾಕ ಕೂದ್ಲ ಕಟ್ ಮಾಡ್ಸ್ಕೊಂಡ್ ಬರ್ತೀವಿ ನಾವು.
ಹಾ, ಎರಡು ತಿಂಗಳ ನಮ್ಮ ತಾಕಿದ್ದದ್ದು ಇರ್ಲಾರ್ದು ಹರ್ಕೊಂಡ್ ತಿಂದು ಮೂರನೇ ತಿಂಗಳದಾಗ ಮಾಮ ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ಹೊರ ನೋಡಕತ್ತಾರಂತ, ಹೊರಕ್ಕೇನೋ ಗೌರ್ಮೆಂಟ್ ಜಾಬ್ ಐತಂತ, ನೀ ಹಿಡ್ಕ ಕೈಯಾಗ ಬಾಟ್ಲಿ ಅಂತಂದು ಹೇಳಿ ಹೋಗ್ಬಿಡ್ತೀವಿ. ತಗ ಇವ್ರ ಚಿಂತೆ ಒಳಗೆ ಹಡ್ದ ತಂದೆ ತಾಯಿ ಒಡ ಹಿಡ್ದ ಅಕ್ಕಂಗಿರ ಬಿಟ್ಟು ನಾವು ಕುಡಿಯಕ್ಕೆ ಚಲೋ ಮಾಡ್ಬಿಟ್ಟಿದ್ದ. ಲೇ ಸುಂದ್ರಿ, ಈ ಪ್ರಪಂಚದೊಳಗ ನನ್ನಂತ ತೊಂಬತ್ತು ಪರ್ಸೆಂಟಿಗೆ ಲವ್ ಫೇಲ್ ಆಗೈತಿ ಗೊತ್ತಾ?
ಹೇಳ, ಯಾರಿಗೆ ಫೇಲೋರ್ ಆಗೈತಿ?
ನಮ್ಮಂತ ಹುಡುಗರಿಗೆ ನಿಮ್ಮ ಅದೇ ಹಂಗಂತ ಕೇಳ್ತೀಯಲ್ಲಪ್ಪ.
ಅದ ಹೆಂಗಂತಿ?
ಈಗ ಇದಕ್ಕೊಂದು ರೀಸನ್ ಕೊಡ್ಲ. ಬಿಜಾಪುರ ಗೋಳಗುಮ್ಮಟ ಕಟ್ಟಿಸಿದವ್ರು ಯಾರು?
ಯಾರ್ ಯಾಕೆ ಕಟ್ತಾರ? ರೊಕ್ಕ ಕೊಟ್ರ ಸಾಕ, ಗೌಂಡ್ಯಾರು ಕಟ್ಟಿರ್ತಾರ.
ಇಲ್ಲ, ನೀನು ಕೆಂಪು ಬಸ್ಸ ಕೆಡ್ಸಿರ ನೀವು ನನಗೆ ನೆನಪ, ನಿಮಗೆ ನೆನಪಿದ್ದಾಗ ಎಲ್ಲ ಅದು.
ಅಲ್ಲ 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 ಅಲ್ಲ, ನಿನ್ನಂತ ಪಾಗಲ ಪ್ರೇಮಿ ಕಟ್ಸ್ಯಾನ ಅಂದೆ.
ತಾಜ್ ಮಹಲ್ ಯಾರು ಕಟ್ಸಿರಿ?
ಅವನ ನಿನ್ನಂತ ಪಾಗಲ್ ಪ್ರೇಮಿ.
ಎಲ್ಲ ನಾವ ಗಂಡಸುರ ಕಟ್ಸಿವಿ ಅಂದ್ಮೇಲೆ ನೀವೇನು ಕಟ್ಸಿರಿ ತೋರ್ಸ.
ಅದೇ ಇದು ಇದು ಬೀಜ ಮಾತಂದ್ರ ನಾವು ಉತ್ತರ ಹೇಳಿಲ್ಲ ಅಂದ್ರೆ ನಮ್ಮ ಹೆಣ್ಣು ಕುಲಕ್ಕ ಅವಮಾನ ಅದು.
ಸುಮ್ಮನೆ ರೀಸನ್ ಹೇಳ. ನಮ್ಮ ನಾ ಮಾತಾಡೋ
ಹೇಳ್ತೀನಿ ತಡಿ, ಯಾಕೆ ಅವಸರ ಮಾಡ್ತಿ? ಅವರು ತಡಿ, ಅದನ್ನ ಹೇಳ್ತೀನಿ, ನೀ ನೀ ತ್ರಾಸ ತಗೋಬೇಡ, ನಾ ಹೇಳ್ತೀನಿ. ಅವರು ಪ್ರೇಮಿಗಳ ಸತ್ತಿ ಮ್ಯಾಗ ಗೋರಿ ಕಡ್ಸ್ಯಾರ ಹೋದಿಲ್ಲ, ಹಂಗ ನೀನು ನನ್ನ ಪ್ರೇಮಿ ಅನ್ಕೋ. ಇವತ್ತ ನಿಗರ್ ಬೀಳು, ನಾಳೆ ನಿಂದ ಕಟ್ಟಿಸ್ತೀನಿ ನಾನು. ಒಟ್ಟು ನೀನು ಕೊನ್ಯಾಗ ಇಟ್ಟ ಬರೋದು ನಾನು. ನಾಲ್ಕು ಮಂದಿ ಹೆಗಲ ಮೇಲ ನಿನ್ನ ಹೊರಲಿ, ಉರರಗ ಉರಿ ಹಚ್ಚಿ ಸುಡಲಿ.
ಚಡ್ಡಿ ನಕ್ಕ ನಕ್ಕ ಅಂತ ಬಾರ್ಸ್ಲ ಅದು ಒಂದು. ನೀನು ಕೇಳಿದ್ರಪ್ಪ, ನನ್ನ ಗೋರಿ ಕಟ್ಟಿಸ್ತಾಳಂತ ಆಕಿ.
ರೆಡಿ ಅದನ್ನ
ನನ್ನ ಗೋರಿ ನೀನೇನು ಕಟ್ಟಿಸ್ತಿಲಿ? ನಿನ್ನ ಮಾನ ಮರ್ಯಾದೆ ಮುಚ್ಕೊಳಕ್ ಪೈಕೇನಿ ಕಟ್ಟಿಸ್ಕೊಳ್ಳ ನೀ. ನನ್ನ ಗೋರಿ ಕಟ್ಟಿಸ್ತಾಳಂತ ನನ್ನ ಗೋರಿ. ಸುಳ್ಳಲ್ರಿ ಅಣ್ಣಾರ, ಮುಂಜಾನೆ ಮಾಕೊಟ್ಟ ರೋಡ್ ಹಿಡ್ಕೊಂಡು ಹೋಗ್ರಿ, ಆ ತಟ್ಟಿ ಬಡ್ದಾರ, ಅದರಿಂದ ಸಾಲ್ಕ ಕೂತಿರ್ತಾವ. ನಾವು ಮುಂಜಾನೆ ಎದ್ದು ಪಾಪ ಶಿವಮಂದಿರಕ್ಕೆ ಹೋಗ್ಬೇಕಂತ ಜಾಕ ಮಾಡಿ ಪಟ್ಪಟಿ ತಗೊಂಡ್ ನಾವು ಹೋಗ್ತಿರ್ಬೇಕು. ನಮ್ಮ ನೋಡಿ ಪುಚಕ್ಕಂತ ಎದ್ದು ನಿಲ್ತಾರೆ, ನಮ್ಮ ನೋಡಿದ್ರೆ ಮತ್ತೆ ಪುಚಕ್ಕಂತ ಎದ್ದು ನಿಲ್ತಾರೆ. ನಿಮ್ಮನ್ನ ಕುನ್ಯಾಗೆಟ್ಟು ಕುಣಕಂತ ಬರ್ಲಿ. ಎಲ್ಲಾ ಹೆಣ್ಮಕ್ಳು ಒಂದಾಗ್ರಿ. ನಡ್ರಿ ಬೆಂಗಳೂರಿಗೆ, ಸಿದ್ದರಾಮಪ್ಪ ಸರ್ ಇರ್ತಾರ, ಡಿ ಕೆ ಶಿವಕುಮಾರ್ ಸರ್ ಇರ್ತಾರ, ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋರಿ.
ಏನಂತ?
ನೋಡ್ರಿ ಸರ, ಈಗ ಎರಡು ಮೂರು ವರ್ಷ ಆತು ನೀವು ಆಧಾರ್ ಕಾರ್ಡ್ ಫ್ರೀ ಮಾಡಿರಿ, ನಾವೆಲ್ಲಾ ಕಡೆಗೆ ಟೂರ್ ಮಾಡಿವಿ, ಈಗ ಆಧಾರ್ ಕಾರ್ಡ್ ಬಂದ್ ಮಾಡ್ರಿ, ಒಂದು ಹಳ್ಳಿಗೆ ಹದಿನೈದು ಇಪ್ಪತ್ತು ಪೈಖಾನೆ ಕಟ್ಸ್ಕೊಡ್ರಿ, ನಾವು ಮಾನ ಮರ್ಯಾದೆ ಮುಚ್ಕೊಂತೀವಿ ಅಂತ ಹೇಳ್ತಾರೆ.
ಹಾ, ಹೊಡ್ಯಾಕತ್ರ ನೋಡ. ಅವ್ರೇನ್ ಚಪ್ಪಾಳೆ ಹೊಡೆದಾರಲ್ಲ ಅವ್ರು, ನಾನು ಒಟ್ಟ ಆಗಿ ಬರುದಿಲ್ಲ ಅವ್ರಿಗೆ.
ಆ ಅದ ನಂದು ಬಳಗ ಅದು.
ಅದ ನೀವು ಒಟ್ಟು ಚಾಯ್ಸ್ ತಂದೆ ಅದು. ಅಲ್ಲ, ಇದನ್ನೆಲ್ಲ ನನ್ನ ಮುಂದೆ ನೀ ಯಾಕೆ ಹೇಳಾಕತ್ತಿ? ನಾ ಏನ್ ಎಮ್ ಎಲ್ ಎ ಅದೀನಿ, ಎಂ ಪಿ ಅದೀನಿ?
ಯಾಕಪ್ಪ ಈಗಿನ ಸರ್ಕಾರನ ನೀವು ಆಳಕತ್ರಿ.
ಹೌದ್ ಮತ್ತ ಇಡೀ ಸರ್ಕಾರನ ಹೆಣ್ಣು ಮಕ್ಳ ಕೈ ಮುಷ್ಟಿ ಒಳಗೈತಿ, ಎಲ್ಲಾ ಸೌಲಭ್ಯಗಳು ನಮಗ ಐತಿ. ನಿಮ್ಮ ಗಂಡಸರ ಮಕ್ಕಕ್ಕೆ ಏನೈತಿ ಹೇಳ್ರಿ ಒಂದರ?
ಅವರಿಗೆ ಸರ್ಕಾರದವರಿಗೆ ಗೊತ್ತಾಗೈತಿ, ಇವ್ನವ್ರು ಗಂಡಸರು ಮಕ್ಕಳು ನೋಡಿದ್ರೆ ಅವ್ರಿಗೆ ಗಂಡು ಬಿರ್ಸತ್ತಕತ್ತೈತಿ.
ಏನಂತ?
ಅದಕ್ಕ ಬರೀ ಎಲ್ಲ ನಿಮಗ ಫ್ರೀ ಇಟ್ಟಾರ ಅವ್ರು. ಅದ್ರಾಗ ನೀವು ಕೂದ್ಲಿದ್ದವ್ರು ಹೆಂಗ ತುರ್ರುಗು ಕಟ್ಟಿದ್ರು ಚಂದ ನೋಡ್ರಿ. ಎರಡ್ ಸಾವಿರ ಗರ್ಭ ಲಕ್ಷ್ಮಿದ ನಿಮಗ.
ಅಯ್ಯ ಬಾಯಿ ಸೋದು ಬರೋ ನೋಡು. ಕುಡುಕ್ಲಿ ಗರ್ಭಲಕ್ಷ್ಮಿ ಅಲ್ಲ, ಅದು ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ.
ಆಮೇಲೆ ಭಾಗ್ಯ ಲಕ್ಷ್ಮಿ
ಇನ್ನೊಂದ್ ಮರ್ತಿ, ಬಸರಿದ್ದವ್ರಿಗೆ ಆರ್ ಸಾವಿರ ಐತಿ,
ಯಾರಿಗೆ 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 ಹೌದಪ್ಪ, ಆರ್ ಸಾವಿರ ಕೊಡ್ತಾರ ಅಂತ ತಿಳಿದು ಬಸ್ಸುರಾಗವ್ರು ಇವ್ರು ರೋಡ್ ಮ್ಯಾಗ.
ಬಸರಿದ್ದವ್ರಿಗೆ ಆರ್ ಸಾವಿರ ಐತಿ.
ಹಿಂಗಾರ ಮಾಡಿ ಸರ್ಕಾರ ರೊಕ್ಕ ತಿನ್ಬೇಕು ಅನ್ನೋರು ಇವ್ರು. ಕೇಳ್ರಿ ಕೇಳ್ರಿ, ಬಸ್ರು ಇದ್ದವ್ರಿಗೆ ಆರ್ ಸಾವಿರ, ಬಸ್ರು ಮಾಡಿದವ್ರಿಗೆ ಹತ್ತು ರೂಪಾಯಿ ಇಲ್ಲಿ ಇಲ್ಲಿ. ಯಾಕ್ ನಮ್ದೊಂದು ಜನ್ಮನ ನಮಗ್ ಬೇಕಾ ಇದು?
ಹಾ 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 ಅದಕ್ಕ ಹೇಳೋದು ಗುರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಇನ್ನು ಎರಡು ವರ್ಷ ಅಟ್ಟ ಟ್ರಾಂಗ್ ಗುರು, ಆಮೇಲೆ ಇವ್ರ ನಿನ್ನವನ.
ನಾ ಏಟು ಮಾಡಿದ್ರೆ ಇಟ್ಟುದ್ದ ಮಾಡಿ ತೋರಿಸ್ತಾನ.
ಹೌದು, ಮಾಡಬೇಕು ನಾವು. ನಿಮ್ಮೂರ್ಲಿ ಇಪ್ಪತ್ತೈದು ರೂಪಾಯಿ ಜಂಪರಿಗೆ ನೂರ ಐವತ್ತು ರೂಪಾಯಿ ಸೀರೆಗೆ ಮರಳಾಗಿ ಓಟ್ ಹಾಕ್ತಿರ್ರಿ ನೀವು ಹೆಂಗಸರು.
ಯಾರು? ಹಾ
ಆಮೇಲೆ ನಮ್ಮ ಜುಟ್ಟು ಹಿಡ್ಕೊಂಡ್ ಕೂತ್ ಬಿಡ್ತಾರ ಅವರು, ಅವ್ರ ಮ್ಯಾಗದವರು.
ಹೌದಲ್ಲ? ಹೌದಪ್ಪ, ನಾವ್ ಹೆಂಗಸರ ಸೀರೆಗೆ ಜಂಪರಿಗೆ ಆಸೆ ಪಟ್ಟು ಓಟ್ ಹಾಕ್ತಿವಿ. ನೀವು ಗಂಡಸರು ಏನ್ ಸುದ್ದದಿರಿ?
ಏ ಯಾಕ
ಹೇಳ್ತೀನಿ, ಅರ್ಧ ಕೊಟ್ರ ಬಾಟಲ್ಲ, ಒಂದ್ ಅರ್ಧ ಕೆಜಿ ಚಿಕನ್ ಕೊಡ್ತೀರಿ ಸಾಕ. ನಿಶಾದಾಗ ಹೋಗಿ ನೀವು ಓಟ್ ಗುದ್ದಿ ಬರ್ತಿರಲ್ಲಪ್ಪ. ಹೆಂಗಸರದ ಅಡ್ಡ ಹೇಳಕ್ ಬಂದನ ಪುಸಲಿಂಗ, ನಿಮ್ದು ನೀವು ನೋಡ್ಕೋರಿ, ಆಮೇಲೆ ನಮ್ದು ಬಗ್ಗೆ ಮಾತಾಡಕ್ ಬರಾಕಂತ ಬಂದ ನೀವ.
ಬಾಲಿ. ಅಯ್ಯ ಪುಸಲಿಂಗಿ, ಯಾಕೆ ಇದ್ದಿದ್ದ ಹೇಳಿದ್ನಲ್ಲ, ಉರ್ಯಾಕತ್ತನ ಹಂಗ ಇರ್ತೈತ್ರಿ. ಯಾವತ್ಲಿ ಸತ್ಯ ಅನ್ನೋದು ಕಹಿ ಇದ್ದಂಗ ಹಂಗ ಇರ್ತೈತಿ ಅದು. ನೀವು ನಾವು ಹ್ಞೂ ನಾವು ಅಂದಿಯಾ, ನೀ ಅಂದದ್ದು ಕರೆ ಐತಿ.
ನಾವ್ ಅಟ್ಟ ನೀವೇನ್ ಹಾಕಿ ಬಂದಿರುದಲ್ಲ.
ನಾವು ಗಂಡು ಮಕ್ಕಳು ಅಪ್ಪ ಕುಡಿದಾರ ಒಪ್ಕೊಂಡ್ಬಿಡ್ತೀವಿ. ಗಂಡು ಮಕ್ಕಳು ಅಪ್ಪ ಕುಡಿದಾರ ನಾವು
ಆ ಗಂಡ್ಮಕ್ಳ ಆಟ ಅಪ್ಪ ಹುಟ್ಟಿರ್ತಾರ, ನಾವೇನ್ ಉಳ್ಕಿದವ್ರೇನ್ ಹುಟ್ಟಿರುದಿಲ್ಲ.
ನಾವೇನು ಅನಕೆ ಹಾಕಿ ನೋಡಿವೇನು? ನೀವು ಯಾರಿಗೆ ಹುಟ್ಟಿರಂತ ನಮಗೆ ಗೊತ್ತು. ಯಾಕಂದ್ರೆ ನಿಮ್ಮ ಅಪ್ಪ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ. ಗಂಡ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ನೀನ್ ಯಾವಾಗ್ಲೂ ಹಿಂಗ ಹಿಂಗ್ ಕುಡ್ದು ಹುಚ್ಚುತ್ತರಂಗ್ ಮಾತಾಡಕತ್ತಿಲ್ಲ, ಗೊತ್ತಾಗೈತ ನನಗ. ಮೊದಲ ಒಂದ್ ಹೆಣ್ಣು ನೋಡಿ ಮದ್ವೆ ಆಗ, ಸರಿ ದಾರಿಗೆ ಬರ್ತಿ. ಇಲ್ಲಾಂದ್ರೆ ಹೆಂಗ್ಸರ್ ಮ್ಯಾಗ ಹೊಯ್ಕೋತ ಹೋಗ್ತಿ ನೋಡ್ ಮಗ.
ಸುಂದರಿ, ಹೆಣ್ಣಿನ ಚಟ ಹಣದ ಚಟ ನನಗಿಲ್ಲ.
ಹಾ, ಏನ
ನನಗಿರೋದು ಒಂದೇ ಚಟ, ಎಣ್ಣೆ ಚಟ. ಅದ ನನ್ನ ಲವರ್, ಅದ ನನ್ನ ಹೆಂಡತಿ, ಅದನ್ನ ನಾ ಪ್ರೀತಿಸ್ತೀನಿ, ವಿತ್ ಗೌರವಿಸ್ತೀನಿ.
ಕೇಳಿದ್ರನಪ್ಪ, ವಿತ್ ಗೌರವಿಸ್ತಾನಂತ. ಅದೇನ್ ದೇವ್ರ ಅನ್ಲೆ ಗೌರವಸಕ?
ಥೋ, ನಾನು ಅದು ಹೌದು, ಅದ ಕರೆ ಬಿಡು. ಕತ್ತಿಗೇನು ಗೊತ್ತಲ್ಲಿ ಕಸ್ತೂರಿ ವಾಸನೆ.
ಎಲ್ಲಿ?
ಹೋಲ್ಸಾಕತ್ನೋ ನಾನು.
ಸುಂದ್ರಿ ನಿಂಗ
ಓ ನೀನು ಹುಚ್ಚುಚ್ಚರಂಗ ಮಾತಾಡ್ಬೇಡ, ನಾ ಹೇಳೋ ಮಾತು ತಲ್ಯಾಗ ಹಾಕೋ.
ಅಯ್ಯೇ, ಸಾಲ್ಯಾಗ ಮಾಸ್ತರ್ ಹೇಳಿದ್ದ ಪಾಠ, ಹುಡುಗಿಯರಾಡುವ ಆಟ, ಇವು ಗೊತ್ತಾಗಿತ್ತಂದ್ರೆ ನಮ್ಮ ಹುಡುಗರ ಲೈಫ್ ಯಾಕ್ಲೆ ಹಿಂಗಾಕತ್ತು?
ಹಾ, ನಾಚಿಕೆ ಮಾನ ಮರ್ಯಾದಿ ಅನ್ನೋದೈತೆನ ಹೇಳ ಕಳ್ಕೊಂಡ ಕುಂತ ಬಿಟ್ಟೆ
ಎಲ್ಲಾರ ಒಂದ್ ಎರಡು ಮೂರು ಐದಾರು ಕೆ ಜಿ ಸಿಗ್ತಾವ, ತಂದು ಕೊಡ್ತೇನೆ.
ನೋಡಿ. ಹಿಂಗ್ ಮಾತಾಡ್ತಾನ, ಏನ್ ಹೇಳೋದು ಇವಾಗ? ಇಂಥವ್ರ ಜೊತೆ ಮಾತಾಡಕತ್ತೀನಿ ನನ್ನ ತಗೊಂಡ್ ನಾನು ಹುಡ್ಕೋಬೇಕು.
ಹೊಡ್ಕೊ ನೋಡಿದ್ವಿ.
ಅದೇನ ಅಂತಾರಲ್ರಿ, ಊರ್ ಮ್ಯಾಲ ಊರ್ ಬಿದ್ರು.
ಹಾ ಬಿಡು, ತಿಳಿತು. ಎಟ್ಟ ನೀನು ಬರೋದು ಮುಂದೆ ಬರೋದಿಲ್ಲ ಅದು. ಅದಾವಿ ಸುಂದರಿ ಅಂತ ಯಾಕೆ ಹೆಸರಿಟ್ಟಾರ?
ಅಯ್ಯಮ್ಮ, ನಂದ್ ಬಾಳ ದೊಡ್ಡದೈತಿ ಹೆಸರಿನ ಕತಿ. ಈಗ ಒಂದ್ ಇಪ್ಪತ್ತೈದ್ ಇಪ್ಪತ್ತಾರು ವರ್ಷದಿಂದ ನಮ್ಮ ಊರಾಗ ಬರಗಾಲ ಬಿದ್ಬಿಟ್ಟಿತ್ ಮಾಮ. ಒಟ್ಟ ಮಳಿನೇ ಇದ್ದಿದ್ದಿಲ್ಲ. ಒಂದಿನ ಮಿಂಚು ಗುಡುಗು ಸಿಡ್ಲು ಆತು ಮಾಮ. ಅವಾಗ ಐತಲ್ಲ, ನಮ್ಮ ಅವ್ವ ನನ್ ಬಸರಿದ್ಲು.
ಯಾರಿಗೆ? ನನಗೆ ಖಾತ್ರಿ ಆಗ್ಬೇಕಲ್ಲ ಮತ್ತ.
ಯಾರ್ ಚಂದ ಕೇಳ್ತಾನ ನೋಡು, ಯಾರಿಗಂತ. ಆ ಇವನಾಗ ತಿಂಡ್ಯಾವಿಲ್ರ?
ಯಾಕೆ ತುರಿಸ್ತೇನೆ
ನಾ ಯಾರಿಗಂತ ಕೇಳ್ತಿಲ್ಲ ನಮ್ಮ ಅಪ್ಪಗ. ನೀ ಯಾರಿಗ ಹುಟ್ಟಿ?
ನಾನ್ ನಮ್ಮವ್ಗ.
ಅದೇನ ಅಂತಾರಲ್ರಿ, ನಿಷೇಧಾಗಿದ್ದ ಮಾತು ಕಿಸೆದಾಗಿರಲ್ಲತ್ತ. ಇವ್ ನೋಡೇ ಹೇಳ್ರಿ ಬೇಕು, ನೀವ ಹೇಳ್ರಿ ಅನ್ನಾರ. ಅವಾಗ ಯಾರ ಹುಡ್ತಾರ? ಹ್ಞೂ ಅಂದ್ರು ಇಲ್ಲ ಅಂದ್ರ ತಗ.
ಏ ನೀ ಅಣ್ಣ ಅಂದ್ರೆ ಅವ್ರು ಮಾತಾಡೋದಿಲ್ಲ, ಮಾವ ಅಂದ್ರೆ ಇನ್ನೂ ಏನಾರು ಮಾತಾಡ್ತಾರೆ. ಈಗ ನೀ ಕೇಳಿದ್ಯಾ ತಡಿ ಒಪ್ಕೊಂತೀನಿ, ನಾನೇ ಇಲ್ಲ ಅನ್ನಲ್ಲ. ಅವು ಇಲ್ದನ ಅಪ್ಪಗಟ್ಟ ಹುಟ್ಟಿ ಎನ್ನಿ ಯಾಕ್ರಿ ದೈವ?
ಆತ್ ಬಿಡ, ಆತ್ ಆತ್. ನಿನ್ನ ಮುಂದಿರಲ್ಲಕ್ಕ, ನಂದ ಹಿಂದಿರಲ್ಲಕ್ಕ. ಅಲ್ರಿ, ಚಲೋ ಇದ್ದ ಮನುಷ್ಯರ ಜೊತೆ ಮಾತಾಡೋದು ಚಲೋ. ಅವ ಕುಡ್ದಾನ್ರಿ, ಅವನ್ ಜೊತೆ ನನ್ ನಾನ್ ಯಾಕೆ ವಾದ ಮಾಡಕ್ ಹೋಗ್ಲಿ?
ನೀವು ಕುಡ್ದೀವವ್ವ, ಅದು ಒಂದು ಆಯ ಎತ್ತು ಕೋಡು ಮುಂದೆ ನರ್ಗತ್ಲಿ ಕುಡ್ದಾನ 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 ಹ್ಞೂ ಕುಡ್ದಾನ.
ಏ ಕುಡ್ದಿ ಇಲ್ಲ?
ಹಾ ಕುಡ್ದೇನಿ, ಒಪ್ಕೊಂತೀವಲ್ಲ.
ಅಯ್ಯಯ್ಯ ಬರೀ ಯಾವಾಗ ನೋಡ್ರಿ ನಿದ್ದಗನಾಗಿರ್ತೀನಿ, ನಿಷೇಧಾಗಿರ್ತೀನಿ. ಹಣ ಎತ್ತರಿ ವೇಸ್ಟ್ ನೋಡಿವ ನಿಮ್ಮ
ಹ್ಞೂ ಕುಡ್ದಿ ಕುಡ್ದೇವಪ್ಪ. ನೋಡು,
ನಮ್ಮವ್ವ ಏನ್ ಬಸರಿಟ್ಲಲ್ಲ, ಒಂದಿನ ನನ್ನ ಹಡದು ಬಿಟ್ಲ. ನಾ ಸಣ್ಣಕ್ಕಿದ್ದಾಗ ಬಾಳ ಚಂದ ಇದ್ನಿ ಅಂತ, ಬಾಳ ಕೆಂಪಾಗಿದ್ನಿ ಅಂತ, ನಾನ್ ತುಟಿ ಅಂತ ತೊಂಡಿ ಅಂತಾರ ಇದ್ವು ಅಂತ.
ಆಹಾ, ಈಗ ಏನು ಕಮ್ಮಿ ಆಗಿದೆ ಬಂಗಾರ? ಈಗೂ ಹಂಗ ಇದೀನಿ. ಈಗ ಯಾರು ಬೆಳಕಿದ್ ಒಟ್ಟು ನಿಂದ ಬೆಳಕು. ಪುಣ್ಯಾತ್ ಗಿತ್ತಿ ಮುಂಜಾನೆ ಎದ್ದು ಮಾರಿ ನೋಡಿಬಿಟ್ರೆ ಪುಣ್ಯಾತ್ ಗಿತ್ತಿ ಊಟಕ್ಕೋದಿಲ್ಲ. ಆದ್ರೆ ನನ್ನ ಸೊಸಿ ಸೂಪರ್ ಹೆಂಗೈತ್ ನೋಡ್ರಿ, ಕಳ ನೋಡ್ರಿ, ರಾಚಿ ಕಳೆ ಐತ್ ನನ್ನ ಸೊಸಿ.
ಇಷ್ಟ ದಿನ ಇತ್ತು, ಈಗ ಮೂರ್ ನಾಲ್ಕು ದಿನ ಇಲ್ಲ.
ಆಗೈತ್ ನಿನ್ನವಳ ಯಾವಾಗ್ಲೇ ಹಂಗ ಇರ್ತೈತಿ, ತಲೆ ಕೆಡ್ಸ್ಕೊಬೇಡ.
ಇರ್ತ ಅದು ಇರ್ತೈತ್ ಬಿಡೋದು, ಹೋಗೋದಿಲ್ಲ.
ಹಾ ಮತ್ತೆ
ಅಲ್ಲ ಕೇಳ ಮಮ್ಮ,
ನೀ ಹೇಳ ಮಾಡ, ನಾ ಹ್ಞೂ ಅನ್ನಕತ್ತಿಲ್ಲ, ನೀ ಕತಿ ಹೇಳಕತ್ತಿದಲ್ಲ.
ಏನು ಅನ್ನಕತ್ತಿ? ಅದನ್ನ ಕತ್ತಿ ಎಲ್ಲ ಇದ್ದಿದ್ದು ಹೇಳಾಕತ್ತೀನಿ ನಾನು.
ಹಾ ಹೇಳ.
ಕತ್ತಿ ಗೀತೆ ನಿಮ್ಮವನ. ಅವಾಗ ನಮ್ಮ ಮನಿ ಬಾಜುದವ್ರು ನಮ್ಮ ಮನಿಗ್ ಬರೋರಂತ.
ನೀವು ರೋಡ್ ಯಾವನ್ ಅವನು
ನಾನು ಎತ್ಕೊಳಕ್ ಎತ್ಕೊಳಕ್ ಎತ್ಕೊಳ ನಮ್ಮ ಪಾಪ ಇದ್ನಲ್ಲ, ಅವಾಗ ನಮ್ಮ ಅವ್ಗ ಅಂತಿದ್ರಂತ, ಯಾಕ ನಿನ್ನ ಮಗಳು ಎಷ್ಟು ಚಂದ ಅದಾಳ, ಯಾಕ ನಿನ್ನ ಮಗಳು ಎಷ್ಟು ಸುಂದರ ಅದಾಳ ಅಂತ ನಮ್ಮ ಮನಿ ಬಾಜುದವ್ರು ನಮ್ಮ ಅವ್ವ ಗಂಡೋರಂತ.
ಬಾ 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 ಬಾ.
ನಮ್ಮವ್ವ ವಿಚಾರ ಮಾಡಿದ್ಲಂತ, ನನ್ ಮಗಳು ಇಟ್ಟು ಸುಂದರವಾಗಿ ಹುಟ್ಟಾಳಿಕೆಗೆ ಏನ್ ಹೆಸರು ಇಡ್ಲಿ ಅಂತ.
ಬಾ ಬಾ.
ಹೆಂಗೋ ಚಂದ ಇದ್ನ್ಯಾ, ಹೆಂಗೋ ಸುಂದರವಾಗಿ ಹುಟ್ಟಿದ್ನ್ಯಾ, ಸುಂದ್ರಿ ಅನ್ನೋ ಹೆಸರು ಇಟ್ರೆ ಚಂದ ಆಕೈತೆ ಅಂತೇಳಿ ಸುಂದ್ರಿ ಅಂತ ಇಟ್ಟಾರ.
ಅದಕ್ಕ ಸುಂದ್ರಿ ಅಂತ ಇಟ್ಟಾಳ. ಏ ಬೇಡಪ್ಪ, ಬರೀ ಸುಂದ್ರಿ, ಇದು ಅರ್ಧ ಬರ್ಧ ಆಕತಿ. ಇದಕ್ಕೆ ನಾನೊಂದು ವರ್ಡ್ ಸೇರಿಸ್ತೀನಿ.
ಹೇಳಪ್ಪ ಕುಡುಕ್ಲಿ.
ವಟ ವಟ ಮಾತಾಡ್ತಿಯಲ್ಲ ನಿಮ್ಮೂರು ಸುಮ್ಮನಿರ ಸುಂದ್ರಿ.
ಆ ಮಗ
ಅಮ್ಮ ಬಂಗಾರ, ನಾ ಸ್ವಲ್ಪ ಸರಿ ತಿರ್ತೀನಿ, ಓಕೆವಾ? ಹೋಗು ಸು ಹೋಗು ಬಂಗಾರ ಗುಂಡ, ಹೋಗೇ ಸಾಣಗುಂಡ.
ಹೋಗಯ್ಯಪ್ಪ ಮಗನ, ಹೋಗ್ ಬಡ ಬಡ ಒಂದ್ ತಾಸ್.
ಲೇ ನಿಮ್ಮೂರ್ ಕರೆ ಮಾರಿ ದುರ್ಗಿ. ನಿಮ್ಮಪ್ಪ ನನ್ನ ಮಾವ, ನಿಮ್ಮವ್ವ ನನ್ನ ಅಕ್ಕ, ನೀ ಎಂದ ಸಿಗತೆ ಹೇಳ ಸುಂದ್ರಿ. ನಿಮ್ಮವ್ವ ನನ್ನ ಅಕ್ಕ, ನಿಮ್ಮಪ್ಪ ನನ್ನ ಮಾವ, ನೀ ಎಂದ ಸಿಗತೆ ಹೇಳ ಸುಂದ್ರಿ. ನೀನಂದ್ರ ನನ್ನ ಜೀವ, ನಾನಂದ್ರ ನಿನಗೆ ಪ್ರಾಣ, ಕೊಡ್ತೇನೆ ನಿನಗ ಹೂವ ಸುಂದ್ರಿ. ಕರಿ ಸುಂದ್ರಿ, ಕರಿ ಸುಂದ್ರಿ, ಕರಿ ಸುಂದ್ರಿ, ಕರಿ ಸುಂದ್ರಿ.
ಏನ ಅಂದಲ್ರಿ ಅವ ನಂಗ? ಕರಿ ಸುಂದ್ರಿ ಅಂದಲ್ಲ. ಬಿಡದಲ್ಲ ಬಿಡದಲ್ಲ ಅವನ ಸೇರ್ ತಿರ್ಸ್ಕೊತೀನಿ. ಹೋಗ ನಿಮ್ಮ ಕರಿ ಮರಿ ದುರ್ಗ ಹೋಗ, ನನಗ ಕರಿ ಮರಿ ಸುಂದ್ರಿ ಅಂತಿ. ಒಂದಲ್ಲ ಒಂದ್ ದಿನ ನಾ ನಿನ್ನ ಕೈ ಹಿಡಿದು ನನ್ನ ಎಳ್ನೀರ್ ನಿನ್ನ ಕಡೆಯಿಂದ ಇಡೀ ಬನಶಂಕರಿ ತುಂಬಾ ಮಾರ್ಸಕ್ ಹಚ್ಚಲಿಲ್ಲ, ನನ್ನ ಹೆಸರು ಸುರಸುಂದ್ರಿನ ಅಲ್ಲ.